ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಭಾದ್ರಪದ ಮಾಸ, ಕೃಷ್ಣ ಪಕ್ಷ, ತದಿಗೆ, ರೇವತಿ ನಕ್ಷತ್ರ. ದಿನಾಂಕ 10-9-2025ನೇ ಬುಧವಾರ. ಮುಖ್ಯಾಂಶಗಳು. ಅತಿವೃಷ್ಟಿ ಸಮೀಕ್ಷೆ ನಡೆಸಿ ರೈತರಿಗೆ ಪರಿಹಾರ ನೀಡುವಂತೆ ಕೃಷಿಕ ಸಮಾಜದಿಂದ ಮನವಿ. ಸುದ್ದಿಯ ವಿವರ. ತಾಲೂಕಿನಲ್ಲಿ ಈ ವರ್ಷ ನಿರಂತರ ಮಳೆಯಿಂದ ತೀವ್ರ ಬೆಳೆ ಹಾನಿ ಮತ್ತು ಜಮೀನು ಹಾನಿ ಸಂಭವಿಸಿದ್ದು, ಸರ್ಕಾರ ಅತಿವೃಷ್ಟಿ ಪೀಡಿತ ಪ್ರದೇಶ ಎಂದು ಘೋಷಿಸಿ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಕೃಷಿಕ ಸಮಾಜದ ಅಧ್ಯಕ್ಷ ಕೆಎನ್ ಗೋಪಾಲ ಹೆಗಡೆ ಹೇಳಿದರು. ಕೃಷಿ ಇಲಾಖೆ ರೈತ ಸಂಪರ್ಕ ಕೇಂದ್ರದಲ್ಲಿ ಮಂಗಳವಾರ ಕೃಷಿಕ ಸಮಾಜದ ಸಭೆಯಲ್ಲಿ ಮಾತನಾಡಿದರು. ಕೃಷಿಕ ಸಮಾಜದ ನಿರ್ದೇಶಕಿ ಶೈಲಾ ಮಾತನಾಡಿ, ವಿಮಾ ಕಂತನ್ನು ನಿಗದಿತ ದಿನಾಂಕದೊಳಗೆ ಕಟ್ಟಿಸಿಕೊಂಡಂತೆ ವಿಮಾ ಪರಿಹಾರವನ್ನು ಬಿಡುಗಡೆ ನಿಗದಿತ ದಿನಾಂಕ ಘೋಷಿಸಬೇಕು ಎಂದರು. ವೆಂಕಟೇಶ ಭಟ್ ಮಾತನಾಡಿ, ಕಾಡು ಪ್ರಾಣಿ ಉಪಟಳ ತೀವ್ರವಾಗಿದ್ದು, ಇತ್ತೀಚೆಗೆ ಹಾನಿ ಹಾವಳಿಯೂ ಹೆಚ್ಚಾಗಿದೆ. ಈಗಾಗಲೇ ರೈತರ ತೋಟ ಹಾನಿ ಸಂಭವಿಸಿದ್ದರೂ ಸರ್ಕಾರ ಅದಕ್ಕೆ ಪರಿಹಾರ ನೀಡುತ್ತಿಲ್ಲ. ಸರ್ಕಾರದಿಂದ ಶೀಘ್ರದಲ್ಲೇ ಬೆಳೆ ಹಾನಿ ಪರಿಹಾರ ಘೋಷಿಸುವಂತೆ ಒತ್ತಾಯಿಸಿ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಲಾಗುವುದು ಎಂದು ಸಹಾಯಕ ಕೃಷಿ ನಿರ್ದೇಶಕ ಶಿವಪ್ರಸಾದ್ ಮಾತನಾಡಿ, ಸರಾಸರಿ ಮಳೆಗಿಂತ ಈ ವರ್ಷ ಅಧಿಕ ಮಳೆಯಾಗಿದ್ದು, ಇದುವರೆಗೆ 4013 ಮಿಲಿಮೀಟರ್ ಮಳೆ ದಾಖಲಾಗಿದೆ ಎಂದರು. ನಿರ್ದೇಶಕರಾದ ಜೆಎಂ ಶ್ರೀಧರ್, ತನಿಕೋಡು ಮಂಜುನಾಥ ನಾಯಕ್, ಹಂಜಲಿ ಕೃಷ್ಣಮೂರ್ತಿ, ಮಂಡಗದ್ದೆ ಅಶೋಕ್, ಎಸ್ವಿ ಸತೀಶ್, ಗುಂಡಪ್ಪ ಇತರರು ಇದ್ದರು. ರೋಟರಿ ಕ್ಲಬ್ ಇತರ ಸಂಸ್ಥೆ ಸಹಯೋಗದಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ ವಾಹನಗಳಿಗೆ ಸ್ಟಿಕ್ಕರ್ ಅಂಟಿಸುವ ಮೂಲಕ ಜಾಗೃತಿ ಮೂಡಿಸುವ ಕಾರ್ಯಕ್ರಮಕ್ಕೆ ಮಂಗಳವಾರ ಚಾಲನೆ ನೀಡಲಾಯಿತು. ರೋಟರಿ ಕ್ಲಬ್ ಅಧ್ಯಕ್ಷ ಎ ಸುಬ್ರಹ್ಮಣ್ಯ, ಕಾರ್ಯದರ್ಶಿ ಪ್ರಿಯದರ್ಶಿನಿ ಹೆಗಡೆ, ತಾಲೂಕು ಪಂಚಾಯಿತಿ ಇಒ ಸುದೀಪ್, ಪೊಲೀಸ್ ಇಲಾಖೆಯ ಎಸ್ಐ ಡಾಕ್ಟರ್ ಮೋಹನ್ ರಾಜ್, ಜೆಸಿಬಿಎಂ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಸ್ವಾಮಿ ಇತರರು ಇದ್ದರು. ಒಂದು ವಾರದಿಂದ ತಾಲೂಕಿನ ಕೆಲ ಭಾಗದಲ್ಲಿ ಒಂಟಿ ಕಾಡಾನೆ ಸಂಚಾರ ನಡೆಸುತ್ತಿದ್ದು, ಕಳೆದ 2 ದಿನದಿಂದ ಅಡ್ಡಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂಚರಿಸುತ್ತಿದ್ದು ಬೆಳೆಹಾನಿ ಉಂಟು ಮಾಡಿದೆ. ಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಲೆಕಡಿಯಲ್ಲಿ ಕಾಲು ಸಂಕ ಮುರಿದು ಸಂಚಾರಕ್ಕೆ ಅಡ್ಡಿಯಾಗಿದೆ. ಕಳೆದ ವಾರ ಸುರಿದ ಮಳೆಗೆ ಕಾಲು ಸಂಕ ಕೊಚ್ಚಿ ಹೋಗಿದ್ದು, ಗ್ರಾಮಸ್ಥರು ಅನಿವಾರ್ಯವಾಗಿ ಒಂದೇ ಮರದ ಮೂಲಕ ದಾಟುವ ಅನಿವಾರ್ಯತೆ ಉಂಟಾಗಿದೆ. ಗ್ರಾಮೀಣ ಜನರಿಗೆ ಯಾವುದೇ ವಸ್ತು ಖರೀದಿಗೆ ಪಟ್ಟಣಕ್ಕೆ ಸಂಪರ್ಕಿಸಲು ಕಾಲು ಸಂಕ ದಾಟಿ ಬರಬೇಕು. ಅನಾರೋಗ್ಯ ಸಂದರ್ಭದಲ್ಲೂ ಕಾಲು ಸಂಕ ದಾಟಬೇಕು. ಮಳೆ ಇಲ್ಲದಿದ್ದರೂ ತುಂಬಿ ಹರಿಯುವ ಹಳ್ಳಕ್ಕೆ ನಿರ್ಮಿಸಲಾಗಿದ್ದ ಸಂಕ ಮುರಿದಿದ್ದು, ಸಂಕದ ಪಕ್ಕದಲ್ಲಿ ಒಂಟಿ ಮರದ ಮೂಲಕ ದಾಟಿದ್ದಾರೆ. ಮಗುವಿಗೆ ಲಸಿಕೆ ಹಾಕಲು ಇದೇ ಸಂಕದ ಮೂಲಕ ದಾಟಿ ಬರಬೇಕಿದ್ದು, ಅಪಾಯಕಾರಿಯಾದರೂ ಅನಿವಾರ್ಯವಾಗಿ ಈ ಸಂಕದ ಮೂಲಕ ಬಂದಿದ್ದಾರೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.